ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಇದೇ ಫಸ್ಟ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಸಮಾಚಾರ ಏನಪ್ಪಾ ಅಂದರೆ, ನಾವು ನಮ್ಮನ್ನ ಮೊದಲು ಪ್ರೀತಿಸಬೇಕು. ಬನ್ನಿ ಹಾಗಾದ್ರೆ ಕೇಳೋಣ. ಮನುಷ್ಯ ಅಂದಮೇಲೆ ಪ್ರೀತಿ ಪ್ರೇಮ ಸಹಜ. ನಾವು ನಮ್ಮನ್ನ ಪ್ರೀತಿಸುತ್ತೇವೆ, ಜನ ಸಹ ನಮ್ಮನ್ನ ಪ್ರೀತಿಸಬೇಕೆಂದು ನಿರೀಕ್ಷಿಸುತ್ತೇವೆ. ಯಾರೋ ನಮ್ಮನ್ನ ಪ್ರೀತಿಸುವುದಿಲ್ಲ ಅಂದರೆ ಹಠ ಹಿಡಿದಾದರೂ ಅವರನ್ನು ಒಪ್ಪಿಸುವುದಕ್ಕೆ ಪ್ರಯತ್ನಿಸುತ್ತೇವೆ. ನಾವು ಬೇರೆಯವ್ರನ್ನ ಪ್ರೀತಿಸುವುದು ಓಕೆ, ಇದಕ್ಕಿಂತ ಹೆಚ್ಚಾಗಿ ನಾವು ನಮ್ಮನ್ನು ಪ್ರೀತಿಸಿಕೊಳ್ಳುವುದನ್ನು ಕಲಿಬೇಕು. ಆದರೆ ನಾವು ನಮ್ಮನ್ನು ಕಡೆಗಣಿಸಿ ಬೇರೆಯವ್ರನ್ನ ಜಾಸ್ತಿ ಪ್ರೀತಿಸುತ್ತೇವೆ. ಅವರಿಗಾಗಿ ನಾವು ಪ್ರಾಣ ಕೊಡೋದಕ್ಕೂ ಸಿದ್ಧರಾಗಿರ್ತೇವೆ. ನಾವಿದ್ದರೆ ನಮಗೆ ಇನ್ನೊಬ್ರು ಇರ್ತಾರೆ, ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿರ್ತೇವೆ. ಸ್ವಾರ್ಥ ಅಲ್ಲ, ಪ್ರೀತಿ. ಮೊದಲು ನಾವು ನಮ್ಮನ್ನು, ನಮ್ಮ ಆರೋಗ್ಯವನ್ನು, ನಮ್ಮ ಸಾಮರ್ಥ್ಯವನ್ನು, ನಮ್ಮ ಸಂತೋಷವನ್ನು ಪ್ರೀತಿಸಬೇಕು. ಮೊದಲು ನಾವೇನನ್ನೋದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಜೀವನ ಪೂರ್ತಿ ನಾವು ನಮ್ಮ ಜೊತೆನೇ ಇರ್ತೀವಿ ಹೊರತು ಬೇರೆಯವ್ರ ಜೊತೆಗಲ್ಲ. ಅದ್ರ ಸಲುವಾಗಿ ಅವ್ರ ಜೀವನ ಅವ್ರ ಜೊತೆನೇ ಕಳೀತಾರೆ. ಹಾಗಾಗಿಯೇ ಬೇರೆಯವ್ರು ಸಹ ತಮ್ಮ ಜೀವನವನ್ನು ಅವ್ರ ಜೊತೆಲೇ ಕಳೀತಾರೆ. ಹಾಗಾಗಿ ನಾವು ಮೊದಲು ನಮ್ಮನ್ನು ಪ್ರೀತಿಸಬೇಕು. ನಮ್ಮನ್ನು ನಾವು ಮೊದಲು ಚೆನ್ನಾಗಿ ನೋಡ್ಕೊಳ್ಳಬೇಕು. ನಾವು ಪಾಸಿಟಿವ್ ಆಗಿದ್ದರೆ, ಖುಷಿಯಾಗಿದ್ದರೆ ಆಗ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ನಿಮ್ಮನ್ನ ನೀವು ಪ್ರೀತಿ ಮಾಡಿ, ನಿಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಅವ್ರನ್ನು ಕೂಡ ನೀವು ಪ್ರೀತಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾತನ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.